ಇದು 2 ಎಕರೆ 23 ಕುಂಟೆ. ಕೈಲಂಚ ಏನು ಆರ್ಚ್ ಇದೆಯಲ್ಲ ಅಲ್ಲಿಂದ ಇಲ್ಲಿಗೆ ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಕೈಲಂಚ ಊರೊಳಗಡೆನೆ ಬರಬೇಕು. ಟೋಟಲಿ ಫ್ಲಾಟಾಗಿದೆ ನೋಡುವ ಜಮೀನು. ಮಾವಿನ ಗಿಡ ಇದೆ. 2 ಎಕರೆ 23 ಕುಂಟೆ. ರಾಮನಗರದಿಂದ ಕರೆಕ್ಟಾಗಿ 10.5 ಕಿಲೋಮೀಟ್ರು ಸ್ಪಾಟಿಗೆ. ಚೆನ್ನಾಗಿದೆ ಜಾಗ.
ನೋಡಿ, 3 ಲೈನ್ ಮರ ಅದೇ.
ನೋಡಿ, ಆ ಬದ ಕಾಣಿಸ್ತಾ ಇದೆಯಲ್ಲ, ಆ ಬದದಿಂದ ಈ ಬದಿನವರೆಗೂ ಪೂರ್ತಿ ಸ್ಟ್ರೈಟಾಗಿ ಏನು ಕಾಣಿಸ್ತಾ ಇದೆ ಮರಗಳು, ಇದೇ ಥರ ಫ್ಲಾಟು. 2 ಎಕರೆ 23 ಕುಂಟೆ. ಏನು ಈ ದಿಬ್ಬ ಕಾಣಿಸ್ತಾ ಇದೆಯಲ್ಲ, ಈ ಉತ್ತಿರ ಪಕ್ಕದ್ದು, ಅಲ್ಲಿಂದ ಫುಲ್ಲು ರೆಕ್ಟ್ಯಾಂಗಲ್ ಪೀಸ್ ಇದು. ನೋಡಿ, ಹಿಂಗೆ ಇದೆ ಮರಗಳು, ಮತ್ತು ಭೂಮಿನೂ ಹಿಂಗೆ ಇದೆ ಲೆವೆಲ್ಲಾಗೆ. ಟೋಟಲ್ 120 ಮಾವಿನ ಮರಗಳಿದೆ. ನೋಡಿ, ಅದೇನು ದೊಡ್ಡ ಮರ ಕಾಣಿಸ್ತಾ ಇದೆಯಲ್ಲ ಅಲ್ಲಿವರೆಗೂ ಎಂಡವರೆಗೂ. ನೋಡಿ, ಹೂವು ಬಿಟ್ಟಿದೆ ಚೆನ್ನಾಗಿ ಮಾವಿನ ಗಿಡ, ಒಳ್ಳೆ ಫಸಲು ಬರುತ್ತೆ. ಏನು ಮಾವಿನ ಗಿಡ ಕಾಣಿಸ್ತಾ ಇದೆಯಲ್ಲ ಅಲ್ಲಿವರೆಗೂ ಜಮೀನು. ಇದೇ ರೋಡು, ನಕಾಶಿ ರೋಡು, ಕಾರೆಲ್ಲ ಬರ್ಬೋದು, ಚೆನ್ನಾಗಿದೆ ರೋಡು. ಇದು ಕೈಲಂಚ ಊರಿಂದ ಬರುವಂಥ ರೋಡು. ಮತ್ತು ಇದ್ರ ಪಕ್ಕದಲ್ಲೇ ಗೌಡಯನದೊಡ್ಡಿ ಅಂತ ಇದೆ, ಆ ಊರಿಂದನೂ ಕೂಡ ಬರ್ಬೋದು. ಡೈರೆಕ್ಟಾಗೆ ಈ ಫ್ಲಾಟ್ ಜಮೀನಿಗೆ ಬರುತ್ತೆ.